ಎಲ್ಲರಿಗೂ ನಮಸ್ಕಾರ. News four kannadaಕ್ಕೆ ಸ್ವಾಗತ. ನಾನು ತನ್ವಿ ಪಟೇಲ್. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಪ್ರಾಸ್ಟಿಟ್ಯೂಟ್ ಅಂತ ಕರೆದಿದ್ದಾರೆ ಎನ್ನುವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಫ್ಐಆರ್ ಆಗಿ ಅವರನ್ನ ಬಂಧನ ಮಾಡಿದ್ರು. ಕೋರ್ಟು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಪ್ರಕರಣವನ್ನ ವರ್ಗಾವಣೆ ಮಾಡಿದ್ದು, ಅಶೋಕ್ ಹಾರ್ನಳ್ಳಿ ಖ್ಯಾತ ವಕೀಲರು ಸಿಟಿ ರವಿ ಪರ ವಾದ ಮಂಡನೆಯನ್ನ ಮಾಡಿದ್ರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಪರ ಶ್ಯಾಮಸುಂದರ್ ವಾದವನ್ನ ಮಂಡಿಸಿದರು. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಯಾವುದೇ ಕಾರಣಕ್ಕೂ ಸಿಟಿ ರವಿಗೆ ಬೇಲ್ ಸಿಗಲ್ಲ, ಒಂದು ವೇಳೆ ಸಿಕ್ಕರೂ ಕೂಡ ಈ ದಿನವಂತೂ ಸಿಗಲ್ಲ ಅಂತ ಕನ್ಫರ್ಮ್ ಆದ ಕೂಡಲೇ ವಕೀಲರ ಒಂದು ತಂಡ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸುತ್ತೆ. ಹೈಕೋರ್ಟ್ ಮಧ್ಯಂತರ ಆದೇಶವನ್ನ ಕೊಡುತ್ತೆ, ಎಲ್ಲಿದ್ದಾರೋ ಅಲ್ಲಿಯೇ ಅವರನ್ನ ಬಿಡುಗಡೆ ಮಾಡಬೇಕು ಅಂತ. ಅದಕ್ಕೂ ಮೊದಲೇ ವಿಶೇಷ ನ್ಯಾಯಾಲಯ ಪ್ರಕರಣವನ್ನ ಮುಂದೂಡಿರುತ್ತದೆ. ಅಲ್ಲಿಗೆ ಸಿಟಿ ರವಿ ಒಂದೇ ದಿನದ ಅಂತರದಲ್ಲಿ ಅರೆಸ್ಟೂ ಆಗ್ತಾರೆ, ಬಿಡುಗಡೆಯೂ ಆಗ್ತಾರೆ. ಸದ್ಯಕ್ಕೆ ಅವರಿಗೆ ಸಿಕ್ಕಿರುವುದು ಬೇಲ್ ಅಷ್ಟೇ. ವಿಚಾರಣೆ ಮುಂದುವರಿಯುತ್ತದೆ. ಸಿಟಿ ರವಿ ಅವರ ವಿಚಾರದಲ್ಲಿ ರಾಜ್ಯ ಬಿಜೆಪಿ ಮಾತ್ರ ಅಲ್ಲ, ಹೈಕಮಾಂಡ್ ಕೂಡ ಅವರ ಬೆಂಬಲಕ್ಕೆ ನಿಲ್ಲುತ್ತೆ. ಒಂದು ಹೆಣ್ಣನ್ನು ವೇಶ್ಯೆ ಎಂದು ಕರೆದ ಸಿಟಿ ರವಿಯ ಬೆಂಬಲಕ್ಕೆ ನಿಲ್ಲುತ್ತೆ. ಬಟ್ ಬಿಜೆಪಿ ಬೆಂಬಲಕ್ಕಲ್ಲ, ಬದಲಾಗಿ ಅವರ ಮೇಲೆ ಕ್ರಮವನ್ನ ಕೈಗೊಳ್ಳಬೇಕಿತ್ತು. ಆರ್ ಎಸ್ ಎಸ್ ತಳಪಾಯದಲ್ಲಿ ಬೆಳೆದಂತಹ ಬಿಜೆಪಿ ನಿಜಕ್ಕೂ ಸಿಟಿ ರವಿ ಪರ ನಿಲ್ಲುತ್ತೆ ಅಂತ ಯಾರು ಕೂಡ ಭಾವಿಸಿರಲಿಲ್ಲ. ಭಾರತೀಯ ಜನತಾ ಪಕ್ಷ ಅಷ್ಟೊಂದು ಶುದ್ಧವಾಗಿ ಈಗ ಉಳಿದಿಲ್ಲ. ವಾಜಪೇಯಿ ನಂತರ ಬಿಜೆಪಿ ಸಂಪೂರ್ಣ ಬದಲಾಗಿದೆ, ಕಮರ್ಷಿಯಲ್ ಪಕ್ಷವಾಗಿ ಬೆಳೆದು ನಿಂತಿದೆ. ಅದೇನೇ ಇರಲಿ, ಇನ್ನು ಸಿಟಿ ರವಿ ಅಪರಾಧಿಯಲ್ಲ. ಆಪಾದಿತ ವಿಡಿಯೋ ಕ್ಲಿಪ್ಪಿಂಗ್ಸ್ ಅಥವಾ ವಾಯ್ಸ್ ಕ್ಲಿಪ್ಪಿಂಗ್ಸ್ ಏನಿದೆ ಅದು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಹೋಗಬೇಕು. ಅಲ್ಲಿ ಸತ್ಯ ಅಸತ್ಯತೆಗಳು ಬಯಲಾಗಬೇಕು. ಅದೇ ಒಬ್ಬ ರಾಜಕಾರಣಿಗೆ, ಹಣವಂತನಿಗೆ ಕಾನೂನು ಎಷ್ಟು ಬೇಗ ಸ್ಪಂದಿಸುತ್ತೆ, ಅದೇ ಒಬ್ಬ ಸಾಮಾನ್ಯನಿಗೆ ಇವೆಲ್ಲವೂ ತಿಂಗಳುಗಟ್ಟಲೆ ವರ್ಷಗಟ್ಟಲೆ ನಡೆಯುವ ಪ್ರಕ್ರಿಯೆಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.